ದೇವಗಡದಲ್ಲಿ ಇಬ್ಬರು ಸ್ನೇಹಿತೆಯರು ಅಕ್ಕಪಕ್ಕ ಮನೆಯಲ್ಲಿ ವಾಸವಾಗಿದ್ದರು. ಅವರಿಬ್ಬರಿಗೂ ಮದುವೆಯಾಗಿತ್ತು. ಆ ಸ್ನೇಹಿತೆಯರ ಹೆಸರು ಶೀಲಾ, ಮಾಲಾ ಎಂದು. ಶೀಲಾ ಮನೆಯ ಅಂಗಳದಲ್ಲಿ ಕೆಲವು ಹೂವಿನ ಗಿಡಗಳನ್ನು ಬೆಳೆಸಿದ್ದಳು. ಇತ್ತ ಮಾಲಾ ಮನೆಯಲ್ಲಿ ಒಂದಷ್ಟು ಕೋಳಿಗಳನ್ನು ಸಾಕಿದ್ದಳು. ಒಂದು ದಿನ ಮಾಲಾ ಕೋಳಿಗಳು ಶೀಲಾ ಹೂವಿನ ಗಿಡವನ್ನು ತಿಂದಿತು. ಶೀಲಾ, ಮಾಲಾ ಇಬ್ಬರು ಮನೆಯ ಅಂಗಳದಲ್ಲಿ ಇದ್ದರು. ಮಾಲಾ ಶೀಲಾ ಬಳಿ ಹೀಗನ್ನುತ್ತಾಳೆ, ಊಟ ಆಯ್ತಾ ಶೀಲಾ? ಊಟ ಆಯ್ತಾ ಮಾಲಾ? ಹ್ಞೂ ಶೀಲಾ, ಆಯಿತು. ನಿಂದೂಟ ಆಯ್ತಾ? ಹ್ಞೂ ಆಯಿತು ಮಾಲಾ. ಮಾಲಾ, ನಿನ್ನ ಕೋಳಿನ ನಿಮ್ಮ ಮನೆಯ ಅಂಗಳದ ಹತ್ತಿರನೇ ಇಟ್ಟಿಕೋ. ನನ್ನ ಹೂವಿನ ಗಿಡವನ್ನು ನಿನ್ನ ಕೋಳಿಗಳು ತಿಂದು ಹಾಕಿವೆ. ಓಹೋ ಶೀಲಾ, ನೀನು ಹಾಗಂದ್ರೆ ನಿನ್ನ ಹೂವಿನ ಗಿಡಗಳ ಎಲೆಗಳು ಕೂಡ ನನ್ನ ಮನೆಯ ಅಂಗಳದಲ್ಲಿ ಬೀಳುತ್ತಿವೆ. ನೀನು ಅದನ್ನು ನೋಡಿಕೋ ಎಂದು ಹೇಳುತ್ತಾಳೆ. ಮಾರನೆಯ ದಿನ ಶೀಲಾ ಮನೆಯ ಗಿಡಗಳ ಎಲೆಗಳು ಮಾಲಾ ಮನೆಯ ಅಂಗಳಕ್ಕೆ ಬಿದ್ದಿರುತ್ತವೆ. ಮಾಲಾ ಅದನ್ನು ಗುಡಿಸಿ ಶೀಲಾ ಮನೆಯ ಅಂಗಳಕ್ಕೆ ಹಾಕುತ್ತಾಳೆ. ಶೀಲಾ ಆಚೆ ಬಂದು ಮಾಲಾ ಹಾಕಿದ ಕಸವನ್ನು ನೋಡಿ ಮಾಲಾಳನ್ನು ಆಚೆ ಕರೀತಾಳೆ. ಏ ಮಾಲಾ, ಬಾರೆ ಇಲ್ಲಿ ಆಚೆ, ಒಳಗಡೆ ಏನು ಮಾಡ್ತಾ ಇದ್ದೀಯಾ, ಬಾ ಆಚೆ. ಏನೇ ಶೀಲಾ, ಯಾಕೆ? ಏನೇ ಶೀಲಾ, ಯಾಕೆ ಹಂಗೆ ಅರ್ಚ್ಕೋತಾ ಇದೀಯಾ? ಒಂದು ಸಾರಿ ನಿಧಾನವಾಗಿ ಕರೆದ್ರೆ ಬರಲ್ಲ ಅಂತೀನೇನೋ? ಅದೆಲ್ಲ ಸರಿ, ನನ್ನ ಮನೆ ಅಂಗಳಕ್ಕೆ ಯಾಕೆ ಕಸ ಹಾಕಿದ್ದೀಯಾ? ಅದೆಲ್ಲ ನಿನ್ನ ಮನೆ ಗಿಡಗಳ ಎಲೆಗಳು, ನಿಮ್ಮ ಮನೆಯಲ್ಲಿ ತಾನೇ ಇರಬೇಕು ಅವೆಲ್ಲ. ಓಹೋ ಹಾಗಾ, ಇನ್ನೊಂದು ಸಾರಿ ನಿನ್ನ ಮನೆಯ ಕೋಳಿಗಳು ನನ್ನ ಮನೆಗೆ ಬಂದರೆ ಕೋಳಿನ ಕತ್ತರಿಸಿ ತಂದೂರಿ ಮಾಡ್ತೀನಿ ಎಂದು ಹೇಳಿ ಒಳಗಡೆ ಹೋಗುತ್ತಾರೆ. ಶೀಲಾ ಮಾಲಾ ಬೆಳೆಸಿದ ಕೋಳಿಯನ್ನು ಕತ್ತರಿಸಿ ತಂದೂರಿ ಚಿಕನ್ ಮಾಡಿದಳು. ಅದನ್ನು ಅವಳ ಗಂಡನಿಗೆ ಬಡಿಸಿದಳು. ಏನೇ ಶೀಲಾ, ಯಾಕೆ ಅವರ ಮನೆ ಕೋಳಿ ಕದ್ದು ತಂದು ತಂದೂರಿ ಮಾಡಿದೀಯಾ? ಮತ್ತೆ ಎಷ್ಟು ಅಂತ ಹೇಳಲಿ ಅವಳಿಗೆ, ಅವಳ ಕೋಳಿಗಳು ನನ್ನ ಗಿಡವನ್ನು ಹಾಳು ಮಾಡುತ್ತಿವೆ, ಅದಕ್ಕೆ ಕುಯ್ದು ತಂದೂರಿ ಮಾಡಿದ್ದೀನಿ. ಶೀಲಾ ಮಾಲಾ ಗಂಡಂದಿರಿಗೆ ಅವರಿಬ್ಬರು ಜಗಳ ಆಡೋದು ಇಷ್ಟ ಇರಲಿಲ್ಲ. ಅದನ್ನು ನೋಡಲಾಗದೆ ಮನೆಯಿಂದ ಆಚೆ ಹೋಗುತ್ತಾರೆ. ಶೀಲಾ ಮಾಲಾ ಗಂಡಂದಿರು ಒಂದು ಮರದ ಹತ್ತಿರ ಕುಳಿತುಕೊಂಡು ಅವರು ಒಂದು ಉಪಾಯ ಮಾಡಿದರು. ಶೀಲಾ ಗಂಡ ಮನೆಗೆ ಬಂದು, ಏಯ್ ಪ್ರಸಾದ್, ಬಾರೋ ಆಚೆ, ಒಳಗಡೆ ಏನು ಮಾಡ್ತಾ ಇದ್ದೀಯಾ, ಬಾರೋ ಆಚೆ ಎಂದು ಕರೆಯುತ್ತಾನೆ.
ಶಿವ ಶಿವ, ಯಾಕೋ ಹಿಂಗೆ ಕೂಗಾಡ್ತಾ ಇದೆಯಾ? ನಿನ್ನ ಮನೆಯ ಕೋಳಿಗಳು ನನ್ನ ಮನೆಯ ಗಿಡಗಳನ್ನು ತಿನ್ನುತ್ತಿವೆ, ಸರಿಯಾಗಿ ನೋಡ್ಕೊಳ್ಳೋಕೆ ಆಗಲ್ವಾ? ಏಯ್, ಏನು ಹೇಳ್ತಾ ಇದೆಯಾ? ನಿನ್ನ ಮನೆಯ ಗಿಡಗಳ ಎಲೆಗಳು ಕೂಡ ನನ್ನ ಮನೆಗೆ ಬೀಳುತ್ತಿವೆ, ಇದಕ್ಕೆ ನಾನೇನು ಮಾಡಬೇಕು ಹೇಳು ಎಂದು ಕೇಳುತ್ತಾನೆ. ಪ್ರಸಾದ್ ತನ್ನ ಮನೆಯ ಗಿಡಗಳನ್ನು ಕತ್ತರಿಸಿ ಹಾಕುತ್ತಾನೆ. ಇತ್ತ ಶಿವ ಕೂಡ ಕೋಳಿಗಳನ್ನು ಕೊಯ್ಯುತ್ತಾನೆ. ಶಿವ ಮತ್ತು ಪ್ರಸಾದ್ ಏನು ಮಾಡುತ್ತಿದ್ದಾರೆ ಎಂದು ಅವರಿಬ್ಬರ ಹೆಂಡತಿಗೆ ಅರ್ಥವಾಗದೆ ಅವರ ಮುಖವನ್ನೇ ನೋಡುತ್ತಾ ನಿಂತಿರುತ್ತಾರೆ. ಕೊನೆಗೆ ಶೀಲಾಮಾಲಾಗೆ ಅಲ್ಲಿ ಏನು ನಡೀತು ಅಂತಲೇ ಗೊತ್ತಾಗಲಿಲ್ಲ. ಅದಕ್ಕೆ ಹೇಳೋದು, ಮುಳ್ಳನ್ನು ಮುಳ್ಳಿಂದಲೇ ತೆಗಿಬೇಕು ಅಂತ.